ಕೆಟ್ಟ ಜನರು ಸುಖವಾಗಿರ್ತಾರೆ. ಪಾಪ ಪುಣ್ಯ ಎಲ್ಲ ಸುಳ್ಳು. ನಿಮ್ಮ ಮನಸ್ಸಲ್ಲಿ ಒಂದು ಮಾತು ಬರಬಹುದು, ಕೆಟ್ಟ ಜನರು ಸುಖವಾಗಿರ್ತಾರಲ್ಲ ಅಂತ. ಕೆಟ್ಟ ಜನರು ಸುಖವಾಗಿರ್ತಾರೆ, ಕೆಟ್ಟು ಮಾಡಿದ್ದಕ್ಕೆ ಸುಖವಾಗಿರಲ್ಲ, ಇರೋದಿಲ್ಲ. ಹಿಂದೆ ಅವರು ಮಾಡಿದ ಒಳ್ಳೆ ಕರ್ಮಕ್ಕೆ ಈಗ ಸುಖವಾಗಿರ್ತಾರೆ. ಇವತ್ತು ಮಾಡಿದ ಕೆಟ್ಟ ಕರ್ಮಕ್ಕೆ ಮುಂದೆ ದುಃಖವನ್ನು ಅನುಭವಿಸುತ್ತಾರೆ. ಔಷಧಿ ತೆಗೆದುಕೊಳ್ಳುತ್ತಿದ್ದಾನೆ, ಜೋರಾಗಿ ಕೆಮ್ಮುತ್ತಿದ್ದಾನೆ. ಔಷಧಿ ತೆಗೆದುಕೊಂಡಿದ್ದಕ್ಕೆ ಕೆಮ್ಮುತ್ತಿದ್ದಾನೆ, ಜ್ವರ ಬಂದಿದೆ ಅಂತ ಯಾವ ಬುದ್ಧಿವಂತ ಹೇಳಲ್ಲ. ಅವನು ಹಿಂದೆ ಮಾಡಿದ ಅಪಾಚ್ಯದಿಂದ ಜ್ವರ ಬಂದಿದೆ, ಈಗ ಔಷಧಿ ತೆಗೆದುಕೊಂಡಿದ್ದಕ್ಕೆ ಮುಂದೆ ಸುಖವಾಗಿರ್ತಾನೆ. ಹಾಗೆ ಹಿಂದೆ ಮಾಡಿದ ಪಾಪಕ್ಕೆ ಇವತ್ತು ದುಃಖ ಅನುಭವಿಸುತ್ತಿದ್ದೇವೆ. ಇವತ್ತು ಮಾಡಿದ ಧರ್ಮ ಔಷಧಿಯಂತೆ. ಇವತ್ತು ಮಾಡಿದ ಧರ್ಮ ನಾಳೆ ಸುಖವಾಗಿರ್ತೇವೆ ಅನ್ನುವ ಭರವಸೆ ನಮಗೆ ಇರಬೇಕು. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಖಂಡಿತವಾಗಲೂ ಕಮೆಂಟಲ್ಲಿ ಹೇಳಿ. ಹಾಗೆಯೇ ಈ ಥರದ ಇನ್ನೂ ವಿಡಿಯೋಸ್ ನೋಡಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಲು ಮರೆಯಬೇಡಿ. Thank you.